ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ಬಂಡಿಗಣಿಯ ಅಪ್ಪಾಜಿ ಎಂದೇ ಖ್ಯಾತರಾದ Annadaneshwar ಮಹಾಸ್ವಾಮೀಜಿಯವರ ಬಗ್ಗೆ, ಅಂದರೆ ಅವರ ಜೀವನ ಚರಿತ್ರೆಯ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಬಸವ ತತ್ವದ ನೆಲದಲ್ಲಿ, ಉತ್ತರ ಕರ್ನಾಟಕದ ಮಡಿಲಲ್ಲಿ ನಡೆದಾಡುವ ದೇವರಾಗಿ, ಹಸಿದವರ ಪಾಲಿನ ಆಪತ್ ಬಾಂಧವರಾಗಿ ಮೆರೆದ ಮಹಾನ್ ಚೇತನ ಪರಮಪೂಜ್ಯ ಶ್ರೀ ಬಂಡಿಗಣಿ ಅನ್ನದಾನೇಶ್ವರ ಮಹಾಸ್ವಾಮೀಜಿಗಳು. ಕಾಯಕ ಮತ್ತು ದಾಸೋಹವೇ ಜೀವನದ ಮಂತ್ರವಾಗಿದ್ದ ಅವರ ಜೀವನ ಒಂದು ತೆರೆದ ಪುಸ್ತಕ. ಬಾಗಲಕೋಟೆ ಜಿಲ್ಲೆಯ ಪುಟ್ಟ ಗ್ರಾಮವೊಂದನ್ನು ಆಧ್ಯಾತ್ಮಿಕ ಕೇಂದ್ರವನ್ನಾಗಿ ಮಾಡಿದ ಆ ಮಹಾತ್ಮರ ಸಮಗ್ರ ಜೀವನ, ಸೇವೆ ಮತ್ತು ಕೊಡುಗೆಗಳನ್ನು ಇಂದಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಶ್ರೀಗಳ ಪೂರ್ವಾಶ್ರಮದ ಜೀವನ ಸರಳವಾಗಿತ್ತು. ಅವರು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸವದಿ ಗ್ರಾಮದಲ್ಲಿ ಜನಿಸಿದರು. ಬಾಲ್ಯದಿಂದಲೂ ಜಗತ್ತಿನ ಮಾಯೆಯಿಂದ ದೂರ ಸರಿದು ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ಮುಳುಗುತ್ತಿದ್ದರು. ಲೌಕಿಕ ಜೀವನದ ಮೇಲಿನ ಮೋಹ ಕಳೆದುಕೊಂಡು ಸತ್ಯಾನ್ವೇಷಣೆಗಾಗಿ ತಮ್ಮ 18ನೇ ವಯಸ್ಸಿನಲ್ಲಿಯೇ ಮನೆಯನ್ನು ತೊರೆದರು. ಅವರು ಅನೇಕ ಪುಣ್ಯಕ್ಷೇತ್ರಗಳನ್ನು ಸುತ್ತಿದರು. ಅಂತಿಮವಾಗಿ ಅವರು ನೆಲೆ ಕಂಡುಕೊಂಡ ಸ್ಥಳವೇ ರಬಕವಿ ಬನಹಟ್ಟಿ ಹತ್ತಿರದ ಬಂಡಿಗಣಿ ಗ್ರಾಮ. ಇಲ್ಲಿನ Basav gopal Neelamanika ಮಠದ ಕಡೆಗೆ ಅವರ ಮನಸ್ಸು ಹೊರಳಿತು. ಶಿವಶರಣರ ತತ್ವಗಳು ಅವರನ್ನು ಆಳವಾಗಿ ಪ್ರೇರೇಪಿಸಿದವು. ಮಠದ ಜವಾಬ್ದಾರಿಯನ್ನು ಹೊತ್ತು ಬಸವಣ್ಣನವರ ಪೂಜೆಯಲ್ಲಿ ತಮ್ಮನ್ನು ಸಮರ್ಪಿಸಿಕೊಂಡು ತಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಿಕೊಂಡರು. ಬಂಡಿಗಣಿ ಮಠಕ್ಕೆ ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆ ಇದೆ. ಇದು ಕೇವಲ ಒಂದು ಮಠವಲ್ಲ, ಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಭಕ್ತಿ ಪರಂಪರೆಯ ಕೇಂದ್ರ. ಈ ಮಠದ ಮಹತ್ವವನ್ನು ಅರಿತ ಶ್ರೀಗಳು ಈ ಪುಣ್ಯ ಸ್ಥಳವನ್ನು ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ನಿರ್ಧರಿಸಿದರು. ಅವರು ಮಠದ ಪುನರುಜ್ಜೀವನಕ್ಕೆ ಮುಂದಾದರು. ಹಿರಿಯ ಶ್ರೀಗಳು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದು ಮಠದ ಕೀರ್ತಿಯನ್ನು ರಾಜ್ಯಾದ್ಯಂತ ಪಸರಿಸಲು ಯಶಸ್ವಿಯಾದರು. ಮಠಕ್ಕೆ ಬರುವ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗತೊಡಗಿತ್ತು. ಶ್ರೀಗಳ ಜೀವನದ ಹೈಲೈಟ್ ಅಂದರೆ ಅವರ Dasoha ಸೇವೆ. ಹೌದು ಗೆಳೆಯರೇ, ಹಸಿದು ಬಂದವರಿಗೆ ಇಲ್ಲ ಅನ್ನದ ಮಾತಿರಲಿಲ್ಲ. ಅನ್ನಪೂರ್ಣೇಶ್ವರಿಯ ಕೃಪೆಯಿಂದ ಎಂದಿಗೂ Dasoha ನಿಲ್ಲುವುದಿಲ್ಲ ಎನ್ನುತ್ತಿದ್ದ ಶ್ರೀಗಳು ಅದನ್ನು ನಿಜವಾಗಿಸಿದರು. ಕೇವಲ ಬಂಡಿಗಣಿ ಮಠದಲ್ಲಿ ಮಾತ್ರವಲ್ಲ, ಅವರ ದಾಸೋಹದ ಕೈಗಳು ಕರ್ನಾಟಕದ ಗಡಿ ದಾಟಿ ಹರಡಿದ್ದವು. ಮಹಾರಾಷ್ಟ್ರದ ಪಂಢರಪುರ, ಆಂಧ್ರ ಪ್ರದೇಶದ ಶ್ರೀಶೈಲ, ತಮಿಳುನಾಡಿನ ತಿರುಪತಿ, ಮಹಾಲಕ್ಷ್ಮಿ ನೆಲೆಸಿರುವ ಕೊಲ್ಲಾಪುರ, ಈ ಎಲ್ಲ ಪ್ರಮುಖ ಕ್ಷೇತ್ರಗಳಲ್ಲಿ ವರ್ಷವಿಡೀ ನಡೆಯುವ ಜಾತ್ರೆಗಳು, ವಿಶೇಷ ದಿನಗಳಲ್ಲಿ ಶ್ರೀಗಳ ವತಿಯಿಂದ ನಿರಂತರ ಅನ್ನ Dasoha ನಡೆಯುತ್ತಿತ್ತು. ಲಕ್ಷಾಂತರ ಭಕ್ತರು ಪ್ರಸಾದ ಸ್ವೀಕರಿಸುತ್ತಿದ್ದರು. ಈ ಮಹಾಸೇವೆಯನ್ನು ಮೆಚ್ಚಿ ಜನರು ಅವರನ್ನು ಭಕ್ತಿಯಿಂದ Dasoha Chakravarti ಎಂದು ಕರೆದರು. ಈ ಬಿರುದು ಅವರ ಹೆಸರಿನ ಭಾಗವಾಗಿ ಶಾಶ್ವತವಾಗಿ ಉಳಿಯಿತು. ಶ್ರೀಗಳು ಕೇವಲ ಧಾರ್ಮಿಕ ಗುರುಗಳಾಗಿರದೆ ಸಮಾಜ ಸುಧಾರಕರಾಗಿಯೂ ಕೆಲಸ ಮಾಡಿದರು. ಶಿಕ್ಷಣಕ್ಕೆ ಒತ್ತು ನೀಡಿದ ಅವರು ಬಡ ವಿದ್ಯಾರ್ಥಿಗಳಿಗೆ ಉಚಿತ ವಸತಿ ಮತ್ತು ಶಿಕ್ಷಣ ಕಲ್ಪಿಸುವಲ್ಲಿ ನೆರವಾದರು. ಆರೋಗ್ಯ ಶಿಬಿರಗಳನ್ನು ಆಯೋಜಿಸಿದರು. ಅವರ ದೃಷ್ಟಿಯಲ್ಲಿ ಎಲ್ಲ ಧರ್ಮದವರು ಒಂದೇ. ಈ ಸತ್ಯವನ್ನು ಸಾರಲು ಮಠದಲ್ಲಿ ಪ್ರತಿ ವರ್ಷ ಸರ್ವಧರ್ಮ ಸಮಾವೇಶವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬರುತ್ತಿದ್ದರು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಹೀಗೆ ಎಲ್ಲ ಸಮುದಾಯದ ಜನರು ಒಂದೇ ವೇದಿಕೆಯಲ್ಲಿ ಸೇರಿ ಸೌಹಾರ್ದತೆಯ ಸಂದೇಶ ಸಾರುತ್ತಿದ್ದರು. ಸಮಾಜದಲ್ಲಿ ಶಾಂತಿ ನೆಲೆಸಲು ಅವರು ಪಟ್ಟ ಶ್ರಮ ಅನನ್ಯ. ಶ್ರೀಗಳ ನಿಸ್ವಾರ್ಥ ಸೇವೆಗೆ ಅನೇಕ ಪ್ರಶಸ್ತಿಗಳು ಸಂದಿವೆ. ಹೌದು ಗೆಳೆಯರೇ, ಕರ್ನಾಟಕ ಸರ್ಕಾರವು ಅವರ ಮಹಾನ್ ಸೇವೆಯನ್ನು ಗುರುತಿಸಿ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಜೊತೆಗೆ ತ್ರಿವಿಧ Dasoha ಪ್ರಶಸ್ತಿ ಕೂಡ ಸಂದಿದೆ. ಹಾಗೂ ಆಪತ್ ಬಾಂಧವ ಎಂಬ ಬಿರುದುಗಳು ಅವರ ಕಿರೀಟಕ್ಕೆ ಮತ್ತಷ್ಟು ಗರಿಗಳನ್ನು ಸೇರಿಸಿದವು. ಇಷ್ಟೆಲ್ಲ ಯಶಸ್ಸು ಕಂಡರೂ ಅವರ ಸರಳತೆ ಎಂದಿಗೂ ಕಡಿಮೆಯಾಗಲಿಲ್ಲ. ಸದಾ ಬಿಳಿ ಬಟ್ಟೆಯಲ್ಲೇ ಮಂದಹಾಸ ಬೀರುತ್ತಾ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಿದ್ದರು. ಕಳೆದ ಕೆಲವು ತಿಂಗಳುಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಶ್ರೀಗಳು ಬೆಳಗಾವಿಯ KLE ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಲಿಂಗೈಕ್ಯರಾದರು. ಈ ಸುದ್ದಿ ಕೇಳಿದ ಭಕ್ತ ಸಮೂಹಕ್ಕೆ ಆಘಾತವಾಯಿತು. ಸಾವಿರಾರು ಜನರು ಬಂಡಿಗಣಿಗೆ ಧಾವಿಸಿ ಬಂದು ತಮ್ಮ ನೆಚ್ಚಿನ ಗುರುವಿಗೆ ಅಂತಿಮ ನಮನ ಸಲ್ಲಿಸಿದರು. ವೀರಶೈವ ಲಿಂಗಾಯತ ವಿಧಿವಿಧಾನಗಳ ಪ್ರಕಾರ ಅವರ ಅಂತ್ಯ ಸಂಸ್ಕಾರವು ಪೂರ್ಣಗೊಂಡಿತು. ಶ್ರೀಗಳು ಇಂದು ದೈಹಿಕವಾಗಿ ನಮ್ಮೊಂದಿಗಿಲ್ಲದಿರಬಹುದು, ಆದರೆ ಅವರು ಬೆಳೆಸಿದ ದಾಸೋಹದ ಮಹಾವೃಕ್ಷ, ಅವರು ಸಾರಿದ ಮಾನವೀಯ ಮೌಲ್ಯಗಳು ಮತ್ತು ಬಸವ ತತ್ವಗಳು ಎಂದೆಂದಿಗೂ ನಮ್ಮನ್ನು ಪ್ರೇರೇಪಿಸುತ್ತಲೇ ಇರುತ್ತವೆ. ಅವರ ಜೀವನವೇ ಒಂದು ಸಂದೇಶ, ಸೇವೆ ಮತ್ತು ಸರಳತೆಯ ಸಂದೇಶ. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.
ನಮ್ಮಲ್ಲಿ ಬಂಡಿನ್ಯಾಗ ಬಸಣ್ಣ ಮೇಲೆ ಧೂಳು ಬೀಳ್ತಿತ್ತು. ನಮ್ಮ ಅಕ್ಕನ ಗಂಡ ಪೂಜೆ ಮಾಡ್ತಿದ್ದ, ಎಲ್ಲ ಕುಡ್ದ ಮಾಡವು. ಹಿಂಗಾಗಿ ಬಂಡಿಗಣಿ ಬ್ಯಾಸತ್ತ, ಬಂಡಿಗಣಿ ಬಸಣ್ಣ ಬ್ಯಾಸತ್ತ. ನಾ ಸೌದ್ಯಾಗ ಹುಟ್ಟಿದಾಗ ಸಣ್ಣವಿದ್ನಿ. ಅಲ್ಲಿ ಅವ ಎತ್ತಾಗಿ ಬಂದು ನನ್ನ ಕನಸಿನಾಗ ಟಾವೆಲ್ ತೊಗೊಂಡು ಒರೆಸ್ತೀನಿ. ನಾವು ಹಂತಿ ತೊಳಿ ಹೆಂಗೆ ಹೊಲಸು ಬೀಳ್ತೈತಿನ ಬೆಳತಕ ನಾ ಒರೆಸ್ದಂಗೆ ಆಗೋದು, ಅದು ದೂಸ ಬಿದ್ದಂಗೆ ಆಗ್ತಿತ್ತು. ಮುಂದೊಂದು 2 ದಿವಸಕ್ಕೆ ಬಂಡಿಗಣಿ ಬಸಣ್ಣ ನನ್ನ ಏನೇನೋ ಸುಳ್ಳಾಡ್ ಮಾಡಿ ನಮ್ಮ ಮನ್ಯಾಗೆಲ್ಲ ಜಗಳ ಹತ್ತಿ ಡ್ಯೂಟಿ ಹೆಚ್ಚಿ ನಮ್ಮ ಬಸವಣ್ಣಪ್ಪನ ಚಲೋ ಮನುಷ್ಯ ಅಲ್ಲ, ನಾನು ಹೊರಗೆ ಹಾಕಿ ಸಂಜೆ ಕಳಿಸಿ ಬಂಡಿಗಳಿಗೆ ತಂದ ಈ ಮಠ ಬೆಳೆಸಿದವ. ಅವ ಅಂಜಿ ಕಳಿಸೋಲಕ್ಕ ನೋಡಿ ಎಂಥ ಅಂಜಿ ಕೊಟ್ಟ, ಮನೆ ಬಿಡಿಸೋಲಕ್ಕ 5-4 ಮನೆ ಇತ್ತು, ಈಗ ಎಷ್ಟು ಮನೆ ಕೊಟ್ಟ. ಹಂಗೆ ದೇವ್ರ ಕಡೆ ಲಕ್ಷ ಕೊಟ್ಟ ಎಲ್ಲನೂ ಕೊಡ್ತಾನೆ. ಅವಂಗ ಬೇಡ್ಕೋಬಾರ್ದು, ಬೇಡ್ಕೊಳವ ದಡ್ಡ. ಅವ ಏನು ಮಾಡ್ತಾನೆ ಮಾಡೋಲಕ್ಕ, ಅವಂಗ ಬೇಡ್ಕೋಬಾರ್ದು. ಅವನ ತಲೆ ಮೇಲೆ ಹಳ್ಳ ಇಟ್ಟಂಗೆ ನಾವು ಬೇಡ್ಕೊಂಡ್ರೆ, ನೀ ಮಾಡಿದಾಗ ನಾ ಮಾಡ್ತಾನಂದ್ರೆ ಅವನಕ್ಕಿಂತ ಪೈಲ ಹುಟ್ಟಿ ಏನು ಮಗನ ನೀ ಮಾಡುವಲ್ಲ ಬಿಡುವಲ್ಲ ಕಾದು ಎಣ್ಣೆಗೆ ಎದ್ದೋಲಕ್ಕ. ನೀ ಏನೋ ಬೇಡ್ಕೋಬೇಡ, ನೀನು ನಡ್ಕೊಳ್ಳೋದಂದ್ರೆ ನಿನ್ನ ಪದ್ಧತಿ, ದಾನ ಧ್ಯಾನ ಮಾಡೋದೊಂದು ಪದ್ಧತಿ, ಸತ್ಯದಲ್ಲಿ ನಡೆದೊಂದು ನಿನ್ನ ಧರ್ಮ. ನೀ ಏನೋ ಬೇಡ್ಕೋಬೇಡ, ನಿನ್ನ ಡುಬ್ಬ ಹರಿದು ಕೊಡ್ತಾನೆ ನಮ್ಮ ಬಂಡಿ ಸಣ್ಣ ಅಂತ ದೊಡ್ಡವದಾನ. ಎಲ್ಲಿ ಇಡ್ಲೇನೋ ಹಂಗಾಕತ್ತೆ, ಎಲ್ಲಿ ಇಡ್ಲಿ ನಾವು ಎಷ್ಟೋ ಮಂದಿ ಎಲ್ಲಟ್ಟಾಗಿ ಸಿದ್ಧಾ ಪದ್ಯ ಏನು ಮಾಡ್ಯಾರ ಅಂದ್ರೆ ಜಿಗದಾಳ ಮಂದಿ ಬಂಡಿಗಣಿ ಮಠ ಎಷ್ಟು ಕೊಡ್ತದ ಕೋಟಿಗಟ್ಟಲೆ ಕೊಟ್ಟು ನೋಟು ನುಸಿ ಹತ್ತಾಕತ್ತಿದ್ವು. ಹಸಿಕೆ ಸಂಗಪ್ಪಂದು, ಮಲ್ಲಪ್ಪಂದು, ಬಾಳಪ್ಪಂದು, ಅವ್ವಣ್ಣಪ್ಪಂದು ಎಷ್ಟು ಮಂದಿ ಭೂಮಿ ಮೇಲೆ ಬಂದವಾಗೆಲ್ಲ ಒಮ್ಮಿಗೆ ಬಂದವನಂದ್ರೆ ಎತ್ಕೊಂಡು ಇದೇ ತಾಲೂಕು ಮಂದಿ ಇದೇ ಜಾತಿ ಮಂದಿ ಅನ್ಲಿಲ್ಲ ಬಂಡಿಗಣಿ ಬಸಣ್ಣ ಬಂದ ಬಸವಲಿಂಗ ಭಕ್ತರ ಕೃಪಾಂಗ ಅಂಥೇಳಿ ಭಾಳ ಕೃಪಾ ಇಟ್ಕೊಂಡು ಬಂದ ಕಲ್ಯಾಣದಿಂದ ಬಂದೈತಿ ಈ ಮಾತತ್ತ. ಬಂದವನ ಯಾವ ಅಲ್ಲಿ ಇರ್ತಾ ಇಲ್ಲಿ ಕೊಟ್ಬಿಡವ. ಹಿಂಗಾಗಿ ಬಂಡಿ ಮಠಕ್ಕೆ ಸಂಪ್ರದಾಯ ಅವಸಲ್ಲಿ ಬೆಳೀತು. ಆದ ಹೊಳ್ಳೆ ಅವ್ರು ದಾನ ಧರ್ಮ ಮಾಡ್ಲದಕ್ಕೆ ಹೊಳ್ಳೊಳ್ಳೆ ಆ ಮನೆ ಭಾಳ ಹಾಕ್ಸಾಕತ್ತಾನು, ಕಸ್ಕೊಳಕತ್ತಾನು. ಇದೇ ವಿಷ್ಣು ಹೇಳಿದ್ರ 4 ಮನೆ ಭಾಳ ಹಾಕ್ತತ್ತ, ಹಂಗೆ ಮಾಡ್ತಾನ ಅವ. ಕೊಡಪ್ಪನ ಹೌದು, ಕಸ್ಕೊಳಪ್ಪನ ಹೌದು. ನಿಮ್ಮಲ್ಲಿ ನೀತಿ ತಪ್ಪಿದ್ರೆ ನಿಮ್ಮ ಆಸ್ತಿ ಅರ್ಥ ಅರ್ಥ ನಿಮ್ಮಲ್ಲಿ ಉಳಿಯಂಗಿಲ್ಲ. ಅದಕ್ಕಾಗಿ ನೀವು ದಾನ ಧ್ಯಾನ ಮಾಡ್ಕೋತ ಯಾವತ್ತೂ ಅದನ್ನು ದಾನ ಧರ್ಮ ಮಾಡ್ಕೋತ ಚಲೋ ಬುದ್ಧಿ ಇಟ್ಕೊಂಡು ಅದನ್ನು ಉಪಭೋಗ ಮಾಡ್ಕೊಂಡು ನಿರಪರಾಧಿಯಾಗಿ ಭಕ್ತಿ ಮಾಡಿ ಮುಕ್ತಿ ಹೊಂದಾಕ ನಿಮ್ಗೆ ಅನುಕೂಲ ಐತಿ. ಈಗ ಮಾಡ್ಕೋತ ಹೇಳಿ ಎಲ್ಲರಿಗೂ ನಮಸ್ಕಾರ. ಏನು ತಪ್ಪಾಗಿದೆ ಕ್ಷಮ ಮಾಡಿ. ನಾವು ಒಂದಿಟ್ಟ ಒಂದಿಟ್ಟ ತೊಗೊಂಡ ಬಂದನಿ ಇಲ್ಲಿ ಬದುಗುಡ್ದ ಹಾದ್ಯಾಗ ಕೊಟ್ಟ ಯಾರಂದ್ರೆ ಬಬಲಾದೇವ ಅವ ಅಲ್ಲಿದ್ದ ನಾ ಕುಡಿಯವಲ್ಲಪ್ಪ ಮತ್ತೆ ಸೌಮ್ಯ ಹೇಳಿ.
ಇಲ್ಲಿ ಬಂದಗಳ ನಿಶೆ ಆತು ನನಗೆ ನಿಮ್ಮನ್ನೆಲ್ಲ ನೋಡಿ. ಏನು ಕುಡಿಯವಲ್ಲ, ಒಂದು ಕುಡಿಯೋದು ಬಿಟ್ಟೇ ಇಲ್ಲ. ಏನು ಕುಡಿಬೇಕಂದ್ರೆ ಜ್ಞಾನ ಕುಡಿಬೇಕು, ಅಜ್ಞಾನ ಉಗುಳಬೇಕು, ಅಜ್ಞಾನ ಉಗುಳಬೇಕು, ಜ್ಞಾನ ಪಡ್ಕೋಬೇಕು. ಅದಕ್ಕೆ ಆತ್ಮಜ್ಞಾನಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಎಲ್ಲ ಆತ್ಮಜ್ಞಾನಿಗಳಾಗಲಿ. ನಾಳೆ ಕೈ.